Hi hello welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತಿನ ಲೈಫ್ ಸ್ಟೈಲಲ್ಲಿ ನಾನು ನಿಮಗೊಂದು ದೀಪ ತರ್ತಾ ಇದ್ದೇನೆ. ಅಂದರೆ ಎಲ್ಲರ ಮನೆಯಲ್ಲಿ ಸಾಯಂಕಾಲದ ಹೊತ್ತಿಗೆ ಸೊಳ್ಳೆ ಬರೋದು ಸರ್ವಸಾಮಾನ್ಯವಲ್ಲ. ಕಾಯಿಲೆಲ್ಲ ಇಟ್ಟರೆ ಸೈಡ್ ಎಫೆಕ್ಟ್ ಆಗ್ತದೆ. ಅದಕ್ಕಾಗಿ ನಾನು ಈ ಒಂದು ದೀಪವನ್ನು ಉರಿಸ್ತಾ ಇದ್ದೇನೆ. ಹಾಗೆ ಈ ದೀಪವನ್ನು ಯಾವ ರೀತಿ ಮಾಡೋದು ಅಂತ ನಾವು ನೋಡಿಕೊಂಡು ಬರುವ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ.
ಇಲ್ಲಿ ನೋಡಿ, ಆರು ಲವಂಗ ತಗೊಂಡಿದ್ದೇನೆ. ಐದು ಆರು ಎಷ್ಟು ಬೇಕಾದ್ರೂ ತಗೊಳ್ಬೋದು, ಜಾಸ್ತಿ ತಗೊಳ್ಬೋದು. ಈಗ ನಾವು ಇದನ್ನೊಂದು ಕುಟ್ಟಾಣಿಗೆ ಹಾಕಿ ಒಂದು ಸ್ವಲ್ಪ ಕ್ರಷ್ ಮಾಡಿಕೊಳ್ಳುವ. ನೈಸ್ ಪೌಡ್ರ್ ಬೇಡ, ಒಂದು ಸ್ವಲ್ಪ ಕುಟ್ಟಿಕೊಳ್ಳುವ. ಎಲ್ಲವನ್ನು ಕೂಡ ಸ್ವಲ್ಪ ಕ್ರಷ್ ಮಾಡಿದರೆ ಸಾಕು. ಕ್ರಷ್ ಮಾಡಿಕೊಂಡು ಆಯಿತು. ಹೀಗೆ ಮಾಡಿಕೊಂಡ್ರೆ ಆಯಿತು. ಇಲ್ಲಿ ಒಂದು ಎರಡು ದೀಪಕ್ಕಾಗುವಷ್ಟು ಮಾಡಿದ್ದೇನೆ ನಾನು. ಈಗ ಇದನ್ನೊಂದು ಬೌಲಿಗೆ ಹಾಕಿಕೊಳ್ಳುವ. ಚಿಕ್ಕದೊಂದು ಕಪ್ ತಗೊಳ್ಳಿ, ಅದಕ್ಕೆ ಇದನ್ನೀಗ ಸೇರಿಸಿಕೊಳ್ಳುವ. ಈಗ ಇದಕ್ಕೆ ನಾವು ನೀಮ್ ಆಯಿಲ್ ತಗೊಳ್ಳುವ, ಅಂದರೆ ಬೇವಿನ ಎಣ್ಣೆಯನ್ನು ತಗೊಂಡಿದ್ದೇನೆ. ಇವಾಗ ಇದಕ್ಕೆ ನಾವು ಹಾಕಿಕೊಳ್ಳುವ. ಈ ಕ್ರಷ್ ಮಾಡಿ ಇಟ್ಟುಕೊಂಡಂಥ ಲವಂಗದ ಪುಡಿಗೆ ಹಾಕಿಕೊಳ್ಳುವ. ಒಂದು ಎರಡು ಸ್ಪೂನ್ನಷ್ಟು ಹಾಕಿಕೊಳ್ಳುವ.
ನಿಮ್ಮಲ್ಲಿ ಒಂದು ವೇಳೆ ಬೇವಿನೆಣ್ಣೆ ಇಲ್ಲದಿದ್ದರೆ ಎಳ್ಳೆಣ್ಣೆ ಹೆಚ್ಚಿನವರ ಮನೆಯಲ್ಲಿ ಇದ್ದೇ ಇರ್ತದಲ್ಲ, ಅದನ್ನು ಕೂಡ ಉಪಯೋಗಿಸಿಕೊಳ್ಬೋದು.
ಇದನ್ನು ನಾವು ರಾತ್ರಿ ಉಪಯೋಗಿಸ್ತಿದ್ರೆ ಬೆಳಿಗ್ಗೆ ಮಾಡಿ ಇಡಬೇಕು. ಯಾವಾಗಲೂ ರಾತ್ರಿ ಸಂಜೆ ಹೊತ್ತಿಗೆ ಸೊಳ್ಳೆ ಬರುತ್ತಲ್ಲ, ಆವಾಗ ನಾವು ಇದನ್ನು ಬೆಳಿಗ್ಗೆ ರೆಡಿ ಮಾಡಿ ಇಟ್ಟುಕೊಂಡ್ರೆ ಆಯಿತು. ನಮ್ಮಲ್ಲಿ ಮರ್ತು ಹೋಯಿತು ಒಂದು ಹಾಗೆಲ್ಲ ಇದ್ದರೆ ಒಂದು ಗಂಟೆ ಆದರೂ ಇದನ್ನು ಲವಂಗದಲ್ಲಿ ಈ ಎಣ್ಣೆ ಎಣ್ಣೆಯಲ್ಲಿ ಲವಂಗ ನೆನಿಬೇಕು. ಹಾಗೆ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇದನ್ನು ನಾವೀಗ ಬಿಡುವ. ಇದನ್ನು ನಾನೀಗ ಬೆಳಿಗ್ಗೆ ಮಾಡ್ತಾ ಇದ್ದೇನೆ. ಇದು ನನಗೀಗ ಸಾಯಂಕಾಲಕ್ಕೆ ಬೇಕಾಗುವಂಥ ಒಂದು ರೆಮಿಡಿ. ಇವಾಗ ಇದನ್ನು ನಾವು ಹೀಗೆ ಈ ಎಣ್ಣೆಯಲ್ಲಿ ಇದು ನೆನೆಲಿಕ್ಕೆ ಬಿಡುವ. ಇವಾಗ ನಾನು ಸಾಯಂಕಾಲದ ಹೊತ್ತಿಗೆ ಈ ಈರುಳ್ಳಿಯನ್ನು ರೆಡಿ ಮಾಡ್ತಾ ಇದ್ದೇನೆ. ನಮಗೆ ಹೆಚ್ಚಾಗಿ ಸೊಳ್ಳೆ ಬರೋದು ಸಾಯಂಕಾಲವೇ ಅಲ್ಲ, ಒಂದು ಐದು ಗಂಟೆ ನಂತರ ಆರು ಗಂಟೆಗೆಲ್ಲ ತುಂಬ ಸೊಳ್ಳೆ ಬರ್ತದೆ ಮನೆ ಒಳಗೆ. ಆ ಟೈಮಲ್ಲಿ ನಾವು ಇದನ್ನು ರೆಡಿ ಮಾಡಿಕೊಂಡ್ರೆ ಆಯಿತು. ಈಗ ಒಂದು ದೊಡ್ಡ ಸೈಜಿನ ಈರುಳ್ಳಿ ತಗೊಂಡಿದ್ದೇನೆ. ಈರುಳ್ಳಿಯನ್ನು ತಗೊಂಡು ಇದನ್ನು ಎರಡು ಸೈಡು ಕೂಡ ಹೀಗೆ ಕಟ್ ಮಾಡಿಕೊಳ್ಳುವ. ಕಟ್ ಮಾಡಿಕೊಂಡ ನಂತರ ಇದು ನೋಡಿ ಒಣಗಿದ ಈ ಸಿಪ್ಪೆಯನ್ನೆಲ್ಲ ತೆಗೆಯುವ. ನೋಡಿ, ಒಂದು ಒಳ್ಳೆ ಈ ನೀರುಳ್ಳಿಯ ಸ್ಮೆಲ್ಲು ಮತ್ತು ಲವಂಗದ ಸ್ಮೆಲ್ಲೆಲ್ಲ ಮಿಕ್ಸ್ ಆಗಿ ಉಂಟಲ್ಲ, ಒಂದು ಒಳ್ಳೆ ಒಂದು ರೆಮಿಡಿ ಅಂತಲೂ ಹೇಳ್ಬೋದು. ನೋಡಿ, ಈ ರೀತಿ ಮಾಡಿಕೊಂಡಿದ್ದೇನೆ. ಹೀಗೆ ಈಗೊಂದು ಇದಕ್ಕೊಂದು ಹೋಲ್ ಮಾಡಿಕೊಳ್ಳುವ ನಾವು. ಹೀಗೆ
ಮೊಳಕೆ ಬರ್ತದಲ್ಲ, ಆ ಸೈಡಿಂದ ಹೋಲ್ ಮಾಡಿದರೆ ಆಯಿತು. ಬೇರು ಬರುವ ಸೈಡಿಂದ ಹೋಲ್ ಮಾಡಿಬಿಡ್ಲಿಕ್ಕೆ ಹೋಗಬೇಡಿ.
ನೋಡಿ, ಹೀಗೆ ಕೊರೆದು ಹೀಗೆ ಮಾಡಿಕೊಂಡ್ರೆ ಆಯಿತು.
ಇವಾಗ ನೋಡಿ, ನಾನು ಬೆಳಗ್ಗೆ ಮಾಡಿ ಇಟ್ಟಿದ್ದೇನೆ. ನೋಡಿ, ಚೆನ್ನಾಗಿ ಲವಂಗ ಮತ್ತು ನೀಮ್ ಆಯಿಲ್, ಬೇವಿನ ಎಣ್ಣೆಲ್ಲ ಚೆನ್ನಾಗಿ ಬೆರೆತಿದೆ, ಮಿಕ್ಸ್ ಆಗಿದೆ. ಇವಾಗ ಇದನ್ನು ನಾವು ನೋಡಿ ಹೋಲ್ ಮಾಡಿ ಇಟ್ಕೊಂಡ ಈರುಳ್ಳಿ ಉಂಟಲ್ಲ, ಅದಕ್ಕೆ ಫಸ್ಟಿಗೆ ಬತ್ತಿಯನ್ನು ನಾವು ಮುಳುಗಿಸುವ, ಜಾಯಿಂಟ್ ಮಾಡಿಕೊಳ್ಳುವ. ಇವಾಗ ನಾವು ಈ ಬೇವಿನ ಎಣ್ಣೆಯಲ್ಲಿ ಇದನ್ನು ನಾವು ಅದ್ದುವ. ಇವಾಗ ಇದನ್ನು ನಾವು ಈ ಈರುಳ್ಳಿ ಇದರಲ್ಲಿ ಇಡುವ. ಈ ಎಣ್ಣೆಯನ್ನು ಇದಕ್ಕೆ ಹಾಕಿಕೊಂಡ್ರೆ ಆಯಿತು. ಇವಾಗ ಇದು ನಾವು ಸಾಯಂಕಾಲ ಇಡ್ತಾ ಇದ್ದೇವೆ. ಫಸ್ಟಿಗೆ ಇಡುವಾಗ ಕಿಟಕಿ ಬಾಗಿಲೆಲ್ಲ ಓಪನ್ ಇರಲಿ. ಇದು ಇಟ್ಟು ಒಂದು ಕಾಲು ಗಂಟೆ ನಂತರ ನಾವು ಆ ಕಿಟಕಿ ಬಾಗಿಲನ್ನೆಲ್ಲ ಕ್ಲೋಸ್ ಮಾಡಿಕೊಂಡ್ರೆ ಆಯಿತು. ಅಂದರೆ ಒಳಗಿದ್ದ ಹೊರ ಸೊಳ್ಳೆ ಹೊರಗೆ ಹೋಗಬೇಕು. ಹಾಗೆ ಓಪನ್ ಮಾಡಿ ಇಟ್ಟು ಒಂದು ಸ್ವಲ್ಪ ಒಂದು ಕಾಲು ಗಂಟೆ ನಂತರ ಕಿಟಕಿದು ಬಾಗಿಲು ಎಲ್ಲ, ನಮ್ಮ ಡೋರಿದ್ದು ಎಲ್ಲ ಕಿಟಕಿ ಬಾಗಿಲನ್ನೆಲ್ಲ ಮುಚ್ಚಿಕೊಂಡು ಮುಚ್ಚಿಕೊಂಡ್ರೆ ಆಯಿತು. ದೀಪ ಎಲ್ಲ ರೆಡಿ ಆದ ನಂತರ ಈ ಥರದೊಂದು ದೀಪ ಉಂಟಲ್ಲ, ಚಿಬ್ಳೆ ದೀಪ ಏನಾದರೂ ಅದರಲ್ಲಿ ಇಡ್ಬೋದು. ಅದಿಲ್ಲದಿದ್ದರೆ ನೋಡಿ ಲೋಟದ ಹಿಂಬದಿಯಲ್ಲಿ ಇಡ್ಬೋದು. ಹೀಗೆ ಹೀಗೆ ಇಡೋದು ಯಾಕೆಂದರೆ ಸೈಡಲ್ಲಿ ಎಣ್ಣೆ ಎಲ್ಲ ಇದ್ದರೆ ಉಂಟಲ್ಲ ಹರಿತದೆ ಎಲ್ಲ, ನೆಲಕ್ಕೆಲ್ಲ ಆಗ್ತದಲ್ಲ, ಹೀಗಿಟ್ಟರೆ ಏನಾಗೋದಿಲ್ಲ. ಹಾಗೆ ಹೀಗೆ ಇಡ್ಬೋದು. ಇಲ್ಲದ್ರೆ ನೋಡಿ ನಾನು ಇದರಲ್ಲಿ ಇಡ್ತೇನೆ, ಈ ದೀಪದಲ್ಲಿ ಇಡ್ತೇನೆ ಹೀಗೆ.
ಈ ದೀಪವನ್ನೀಗ ನಾನು ಮಂಚದ ಕೆಳಗಿಡ್ತಾ ಇದ್ದೇನೆ. ಹಾಗೆ ನಿಮ್ಮ ಮಕ್ ಮನೇಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಜಾಗ್ರತೆ ವಹಿಸಿ ದೀಪವನ್ನು ಇಡಿ. ಹಾಗೆ ಈ ಟಿಪ್ಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.